TV7 news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. kalburgi ಯಲ್ಲಿಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಅಂಗವಾಗಿ ಆಯೋಜಿಸಿದ ಬಾಡಿ ಬಿಲ್ಡರ್ ಸ್ಪರ್ಧೆ ಮತ್ತು ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಾಡಿ ಬಿಲ್ಡರ್ಗಳಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮಹಾರಾಷ್ಟ್ರದ ಕಲಾವಿದರಿಂದ ಜರುಗಿತು. ಈ ಕಾರ್ಯಕ್ರಮದ ಉತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ತಾವಡೆ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಜನ ಮೆಚ್ಚುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ ಪವನ್ ಕುಮಾರ್ ವಳಕೇರಿ ಹಾಗೂ ರಾಜು ಕಪ್ನೂರ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾಧ್ಯಮದೊಂದಿಗೆ ಮಾತನಾಡಿದರು.
ಜಿಲ್ಲಾ ಜಯಂತಿ ಉತ್ಸವ ಸಮಿತಿಯ ಹಾಗೂ ಎಲ್ಲ ಹಿರಿಯರು, ದಲಿತ ಮುಖಂಡರು ಹಾಗೂ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಾಸು ಒಂಟಿಯವರ ನೇತೃತ್ವ, ಹಿರಿಯರಾಗಿರ್ತಕ್ಕಂಥ ವಿಠಲ್ ದೊಡ್ಡಮನಿ ಅಣ್ಣವರ ಒಂದು ಆಶೀರ್ವಾದ, ಸಹಕಾರ ಹಾಗೂ ಇವತ್ತಿನ ದಿವಸ ಸುಮಾರು 4-5 ದಿವಸದಿಂದ ಈ ಕ್ರೀಡೆಗಳು ನಡೀತಾ ಇದ್ದಾವೆ. ವಾಲಿಬಾಲ್ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು ಹಾಗೂ ಕಬಡ್ಡಿ ಆಗಿರ್ಬೋದು. ಇವತ್ತಿನ ದಿವಸ ಏನು ಈ ಒಂದು ಸ್ಟೇಟ್ ಲೆವೆಲ್ ಬಾಡಿ ಬಿಲ್ಡರ್ಸ್ ಇವತ್ತಿನ ದಿವಸ Karnataka ರಾಜ್ಯದಾಗಿರ್ತಕ್ಕಂಥ ಅನೇಕ ಕಡೆಯಿಂದ ಬಂದು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಭಾಗವಹಿಸಿರ್ತಕ್ಕಂಥದ್ದು ಇವತ್ತ ಶಕ್ತಿ ಪ್ರದರ್ಶನ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಪ್ರತಿಭೆಗಳು. ಇವತ್ತ ಒಂದು ಚಿಕ್ಕ ಮಗು ನೋಡಿದೆವು, ಲಿಟಲ್ ಮಾಸ್ಟರ್, ಎಷ್ಟು ಒಳ್ಳೆ ರೀತಿಯಿಂದ ಬಾಡಿ ಬಿಲ್ಡರ್ಸ್ ಅಂತ ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಏನು ವೇಟ್ 100 ವೇಟ್ ಇರ್ಬೋದು, 90 ಇರ್ಬೋದು, 95 ವೇಟ್ ಇರ್ತಕ್ಕಂಥ ಬಾಡಿ ಬಿಲ್ಡರ್ಸ್ ಮಾಡ್ತಕ್ಕಂಥ ಏನು ಆ ಒಂದು ಶೈಲಿಯಲ್ಲಿ ಆ ಮಗು ಮಾಡಿರ್ತಕ್ಕಂಥದ್ದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ಇಲ್ಲಿ ಏನ್ ಬಂದ್ ಇವತ್ತಿನ ದಿವಸ ಎಲ್ಲಾ ರಾಜ್ಯದಾಗಿರ್ತಕ್ಕಂಥ ಅನೇಕ ಕಡೆಯಿಂದ ಬಂದಿರತಕ್ಕಂಥ ಈ ಒಂದು ಬಾಡಿ ಬಿಲ್ಡರ್ಸ್ಗಳಿಗೆ ಧನ್ಯವಾದಗಳು ಹೇಳುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಅನೇಕ ಜನರು ತನು ಮನ ಧನದಿಂದ ಸಹಕಾರ ಮಾಡಿರ್ತಕ್ಕಂಥವ್ರು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ರಾಮ್ ಪವಾರ್ ಅವರು ಬಂದು ಭಾಗವಹಿಸಿದ್ರು. ಹಾಗೂ ಈ ಒಂದು ಪ್ರಶಸ್ತಿ ನೀಡ್ತಕ್ಕಂಥ ನಮ್ಮ ರಾಜ್ಕುಮಾರ್ ಕಪ್ನೂರ್ ಅವರು ಆಗಿರ್ಬೋದು, ದಿಗಂಬರ್ ಆಗಿರ್ಬೋದು, ಇದು ಎಲ್ಲದಕ್ಕೂ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಕ್ರೀಡೆಗಳು ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ, ಎಲ್ಲ ಮುಳುಗಿ ಹೋಗ್ತಾ ಇದ್ದಾವೆ. ಇವತ್ತಿನ ದಿವಸ ನಾವು ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದಿದ್ದೇವೆ. ಆದ್ರ ನೋಡದಷ್ಟು ಆಡ್ತಕ್ಕಂಥವ್ರು ಇಲ್ಲ. ಬರೀ ಕೇವಲ ಮೊಬೈಲ್ ಆಡೋದು, ಅದು ಆಡೋದು, ಇಂಥದ್ದು ಆಡೋದ್ರೊಳಗೆ ಹೋಗ್ತಾರ. ಆದ್ರೆ ಇವತ್ತಿನ ದಿವಸ ಈ ಕ್ರೀಡೆಯಲ್ಲಿ ಭಾಗವಹಿಸ್ಲಕ್ಕ, ಈ ಕ್ರೀಡೆ ನಡಿಲಕ್ಕ ಹೆಚ್ಚಿನ ಒಂದು ಸಹಕಾರ, ಅದಕ್ಕ ಸಪೋರ್ಟ್, ಆಮೇಲೆ ಅದಕ್ಕೆ ಸಹಕಾರ ನೀಡಿಕೇಸಿಂದ ಎಲ್ಲಾ ಪ್ರತಿಭೆಗಳಿಗೆ ಕರ್ಸ್ ಕೇಸಿಂದ್ರ ಎಸ್ ಎಸ್ ತವಡೆ ಅವ್ರದ್ದು ಬಹಳ ಮಹತ್ವವಾಗಿರ್ತಕ್ಕಂತ ಒಂದು ಈ ಎಲ್ಲ ಕ್ರೀಡೆಗಳಲ್ಲಿ ಮಹತ್ವವಾಗಿರ್ತಕ್ಕಂಥದ್ದು. ಈಗಾಗಲೇ ನಾವು ನೋಡಿದೇವೆ, ಈ ಒಂದು ಅನೇಕ ಯುವಕರು ಈ ಒಂದು ಏನು ಸ್ಟೇಟ್ ಲೆವೆಲ್ ಬಾಡಿ ಬಿಲ್ಡರ್ ಕಾಂಪಿಟಿಷನ್ದಲ್ಲಿ ಸಿಕ್ಸ್ ಪ್ಯಾಕ್ಸ್ಗಳು ನೋಡಿದೇವಿ. ಒಳ್ಳೆ ಒಂದು ಪ್ರದರ್ಶನ ಕೊಟ್ಟಿರ್ತಾರೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಬೆಳೀಲಿ ಅಂತ ಹೇಳುತ್ತಾ, ಈ ಒಂದು ಕ್ರೀಡೆಗಳಿಗೆ ಸಹಕಾರ ನೀಡಿರ್ತಕ್ಕಂಥ ಎಸ್ ಎಸ್ ತೌಡೆ ಹಾಗೂ ಅವರ ಟೀಮ್ ಎಲ್ಲರಿಗೂ, ಇವತ್ತು ದಿಗಂಬರ್ ಅಣ್ಣವರಾಗಿರ್ಬೋದು, ರಾಜು ಕಪ್ನೂರವರಾಗಿರ್ಬೋದು, ಅಶೋಕ್ ಅವರಾಗಿರ್ಬೋದು, ಅನೇಕ ಜನರು ಸಹಕಾರ ನೀಡಿರ್ತಕ್ಕಂಥ ಅವರು ಎಲ್ಲರಿಗೂ ಇನ್ನೂ ಹೆಚ್ಚಿನ ಒಂದು ಈ ಒಂದು ಕಾರ್ಯಕ್ರಮ ನಡೆಸೋಕೆ ಅವರಿಗೂ ಶಕ್ತಿ ಕೊಡ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ 130ನೇ ಜಯಂತಿ, 4ನೇ ಜಯಂತಿ ಉತ್ಸವದ ಸಮಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಸಹ ಒಂದು ಸಹಕಾರ ನೀಡೋದಕ್ಕೆ ಅವರೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಹೇಳ್ರಿ ಇವತ್ತಿನ ಕಾರ್ಯಕ್ರಮ.
ಜೈ ಭೀಮ್, ನಮೋ ಬುದ್ಧಾಯ. ವಿಶ್ವರತ್ನ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ 9 ತಾರೀಕಿನಿಂದ, ಇದೇ 9 ತಾರೀಕಿನಿಂದ ಇವರು 12 ತಾರೀಕುವರೆಗೂ ಒಂದು ಕಾರ್ಯಕ್ರಮವನ್ನು ಇವತ್ತ ಈ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಕೊಟ್ಟರು ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ ಬಂಧುಗಳೇ.